ಜಿಲ್ಲೆ ಒಂದು ಅತ್ಯುತ್ತಮವಾದ ಜಿಲ್ಲೆ, ನಮ್ಗೆ ಅತ್ಯಂತ ಪ್ರೀತಿ ಬಾಗಲಕೋಟೆ ಅಂತ ಹೇಳಿದ್ರೆ. ಇಲ್ಲಿಯ ಜನ ಶ್ರಮ, ಅವರ ಪ್ರಾಮಾಣಿಕತೆ ಮತ್ತು ಕೆಲಸ ಎಲ್ಲ ವೈ- ಕಾರ್ಯವೈಖರಿ ಕೂಡ ಬಹುಶಃ ನಮ್ಗೆ ಇಲ್ಲಿ ಯುವಕರು ಕೂಡ ಪರಿಚಯ ಇದೆ. ಮತ್ತೆ ಇಲ್ಲಿ ಶಾಸಕರು ಕೂಡ ನಮ್ಗೆ ಅತ್ಯಂತ ಎಲ್ಲ ಗೌರವಿತರಿದ್ದಾರೆ. ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ನಮ್ಮ ಸಚಿವರ ಮಿತ್ರರಾದ ತಿಮ್ಮಪ್ಪರವರು, ಎಲ್ಲ ನಮ್ಮ ಶಾಸಕರು ಮತ್ತು ಈ ನಮ್ಮ ಸರ್ಕಾರ ನೌಕರರ ಅಧ್ಯಕ್ಷ, ಸಂಘಟನೆ ಅಧ್ಯಕ್ಷ ಎಲ್ಲ ಪ್ರೀತಿ ಕರೆದಿದ್ದಾರೆ. ಅದಕ್ಕೆ ಬಂದು ಈಗ ಆ, ಒಂದು ಸ್ವಲ್ಪ ಹೊತ್ತಿದ್ದು ಇಲ್ಲಿಂದ ನಿರ್ಗಮಿಸ್ತೇನೆ ಬೆಲ್ಕಮ್ಗೆ.
ಸರ್, ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪವರ್ ಗೇಮ್ ಅಂತ ಅನ್ನುವಂಥದ್ದು ಮತ್ತೆ ಸಿಎಂ ಬದಲಾವಣೆ, ಅಧ್ಯಕ್ಷರ ಬದಲಾವಣೆ ವಿಚಾರ ಬಹಿರಂಗವಾಗಿ ಚರ್ಚೆ ಆಗ್ತಾ ಇವೆ. ತಾವೊಬ್ರು ಸ್ಪೀಕರ್ ಆಗಿ ಈ ರೀತಿಯ ಚರ್ಚೆ ಆ, ಆಗ್ಬಾರ್ದು ಅನ್ನೋಕೆ ನಿನ್ನೆ ಖರ್ಗೆ ಅವರು ಹೇಳ್ತಾರೆ, ಬೀದಿ ಹಾದಿ ಬೀದಿಯಲ್ಲಿ ಮಾತನಾಡುವಂತದ್ದಲ್ಲ, ಪಕ್ಷದ ವೇದಿಕೆಯಲ್ಲಿ ಮಾತಾಡ್ಬೇಕು ಅಂತ ಹೇಳಿ. ನಾವು ಸ್ಪೀಕರ್ ಆಗಿ ಏನ್ ಹೇಳ್ತೀವಿ?
ಇಲ್ಲ, ನಾನು ಸ್ಪೀಕರ್, ನನಗೆ ಯಾವುದೇ ಪಕ್ಷ ಇಲ್ಲ, ನನಗೆ ಯಾವುದೇ ಸಹ ಪಕ್ಷದಲ್ಲಿ ಕೂಡ ಇಲ್ಲ. ಈಗ ನಾನು ನಿರ್ಲಿಪ್ತ ಆಗಿದ್ದೇನೆ. ಅದಂದ್ರೆ ಅಸೆಂಬ್ಲಿ ನಡೆಯುವಾಗ ಎಲ್ಲ ಎಲ್ಲ ಶಾಸಕರಿಗೆ ಸಮಾನತೆಯಿಂದ ನೋಡಿಕೊಂಡು ಕಾನೂನುಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ನನ್ನ ಕೆಲಸ ಕಾರ್ಯಗಳು ನಾನು ಇವತ್ತು ಮಾಡಿಕೊಂಡು ಹೋಗುವಂಥದ್ದು. ಸೊ ಅದು ಸಂವಿಧಾನಬದ್ಧವಾದಂಥ ಸ್ಥಾನ, ಪ್ರಜಾಪ್ರಭುತ್ವದ ಗೌರವ ಉಳಿಸಿಕೊಳ್ಳೋ ಜವಾಬ್ದಾರಿ ನನ್ನ ಜವಾಬ್ದಾರಿ. ಅದಕ್ಕೆ ಅದು ಇದು ನನ್ನ ಸಬ್ಜೆಕ್ಟೇ ಅಲ್ಲ. ಈಗ ನಾನೆಲ್ಲ ಪೊಲಿಟಿಕ್ಸ್ ಎಲ್ಲ ಸ್ವಿಚ್ ಆಫ್ ಆಗಿದೆ, ಚಾನಲ್ ಬಂದ್ ಆಗಿದೆ, ಓನ್ಲಿ ಸ್ಪೀಕರ್ ಚಾನಲ್ ಓಪನ್ ಇದೆ ಈಗ.
ಅಲ್ಲಲ್ಲ, ಇಂತಹ ಶಾಸಕರಿಗೆ, ಇಂತಹ ನಾಯಕರಿಗೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಅದು ಏನು ನಾನು ಹೇಳ್ದಲ್ಲ, ಹೇಗೆ ಕ್ವಶನ್ ಕೇಳ್ಬೇಕು, ಹೇಗೆ ಚರ್ಚೆ ಮಾಡ್ಬೇಕು, ಹೇಗೆ ನೀವು ಬೇರೆ ಬೇರೆ ಪ್ರಶ್ನೆ ಆಗ್ಬೇಕು, ಮತ್ತೆ ಹೇಗೆ ಕೆಲಸ ಮಾಡ್ಬೇಕು ನಾವು ಹೇಳ್ಬಹುದು. ರಾಜ್ಯಕ್ಕೆ ಎಂಬ ಚಾನಲ್ ಬಂದಾಗಿದೆ ಈಗ. ಅದು ಮತ್ತೆ ಯಾವಾಗ ಓಪನ್ ಆಗ್ತಾ ಅವಾಗ ನೋಡುವ. ಈಗ ಕ್ಲೋಸ್.
ಸರ್, ಇವಾಗ ರಾಜ್ಯದಲ್ಲಿ ಸರ್ ಅಭಿವೃದ್ಧಿ ವಿಚಾರ ಬಂದಾಗ ಆ, ಸರ್ಕಾರ ಗ್ಯಾರಂಟಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.